ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ.
ಅಪ್ಪ, ಕಾಫಿ ತಗೋಪ್ಪ, ಕಾಫಿ.
ಯೂಟ್ಯೂಬ್ ರಾಮಕ್ಕ, ಮೊದ್ಲಿಗೆ ಆ ವಯಸ್ಸಾಗಿರೋರ್ಗೆಲ್ಲ ಕೊಟ್ಬಿಟ್ಟು ಆಮೇಲೆ ಗಂಡು ಕೊಡು. ನನ್ಗೇನು ಅರ್ಜೆಂಟ್ ಇಲ್ಲ, ಎಲ್ಲಾರ್ಗೂ ಕೊಟ್ಟಾದ್ಮೇಲೆ ನನಗೆ ಕೊಡಿವಂತೆ. ತಗೊಂಡೋಗು, ಆ ಮಂಗಮ್ಮಂಗೆ, ನಿಂಗಮ್ಮಂಗೆ, ಆ ಗಂಡಿಗೆ ಎಲ್ಲಾರ್ಗೂ ಕೊಡೋಗು.
ಅಜ್ಜಿ, ಮಂಗಮ್ಮಜ್ಜಿ, ಕಾಫಿ ತಗೊಳ್ಳಿ. ಏ ಯೂಟ್ಯೂಬ್ ರಮಕ್ಕ, ನನ್ಗೆಲ್ಲ ಮೊದಲು ಕೊಡೋದು, ಹೋಗು ಗಂಡು ಕೊಡು ಗಂಡಿಗೆ, ಆಮೇಲೆ ನಾನು ಇಸ್ಕತೀನಿ.
ಅಕ್ಕ, ಯೂಟ್ಯೂಬ್ ರಮಕ್ಕ, ಮೊದ್ಲು ಗಂಡು ಕೊಡು, ಆಮೇಲೆ ಮಂಗಮ್ಮಜ್ಜಿ ಕೊಡಿವಂತೆ. ಗಂಡು ಕುಡಿದ್ರೆ ಮಂಗಮ್ಮಜ್ಜಿ ಕುಡ್ದಂಗೆ.
ಅಯ್ಯೋ ಮಂಜ, ಏನ್ ಮಾತು ಅಂತ ಆಡ್ಬಿಟ್ಟು ಗಂಡು ಕುಡ್ದೆ ನಾನ್ ಕುಡ್ದಂಗೇನಾ? ಅಯ್ಯಯ್ಯೋ, ನಂಗಂತೂ ಬೋ ನಾಚಿಕೆ ಆಯ್ತೈತೆ ಕಣ ಮಂಜ.
ಆಹಾ, ಏನ್ ಮಂಜ ಡೈಲಾಗ್ ಕೊಡ್ಬಿಟ್ರೆ ಅಜ್ಜಿ ನಾಚಿಕೆ ಬಂದ್ಬಿಡ್ತದ. ನಾಚಿಕೆ ಬರೋ ವಯಸ್ಸು ಸತ್ತೋಗದೆ.
ಅಜ್ಜಿ, ಲಿಂಗಮ್ಮಜ್ಜಿ, ತಾಳ್ರಿ, ಕಾಫಿನ ಕುಡೀರಿ. ಏ ಯೂಟ್ಯೂಬ್ ರಮಕ್ಕ, ನಮ್ಗೇನು ಕಾಫಿ ಕುಡಿ ಅರ್ಜೆಂಟ್ ಇಲ್ಲ, ಹೋಗು ಗಂಡು ಕೊಡು. ಎಷ್ಟೋ ತಿಂದ ನಾಯಿ ಮರಿ ಕಾಯ್ಕೊಂಡೆ ಕಾಯ್ಕೊಂಡು ಕೂತದೆ, ಹೋಗು, ಏನನ್ನ ಬೇಜಾರ್ ಮಾಡ್ಕೊಡ್ತದೆ. ಫಸ್ಟ್ ಕಾಫಿ ಕೊಡೋಗು, ಆಮೇಲೆ ನಾವು ಕುಡಿತೀವಿ. ಲೇ ಪಿಂಕಿ, ನೀನಾದ್ರೂ ಕಾಫಿ ಕುಡಿತ್ಯಾ?
ಏ ಯೂಟ್ಯೂಬ್ ರಮಕ್ಕ, ಅವಳು ನಾನ್ ಕೊಟ್ಟೆನೆ ಕಾಫಿ ಕುಡಿಯೋದು, ಇಲ್ಲಾಂದ್ರೆ ಕಾಫಿ ಗೀಫಿ ಏನು ಕುಡಿಯೋದಿಲ್ಲ. ಅವಳಿಗೆ ಏನು ಕೊಡ್ತಾ ಇದ್ಯಾ? ಬಿಡು, ಅವಳು ಕುಡ್ಕೊಂಡ್ ಬಂದ್ಬಿಟ್ಟಾಳೆ ಮನೆಯಿಂದಾನೆ. ಕಳ್ ಮಂಜ, ಒಂದ್ ಗ್ಲಾಸು ಕಾಫಿ ಕುಡಿಯೋಕು ಮಣ್ಣ ಕೊಟ್ಟ ಇವನು.
ಓಹೋ, ಏನವ ಯೂಟ್ಯೂಬ್ ರಮಕ್ಕ, ನಾನು ಬರೋದೇ ತಡ, ಕಾಫಿ ಇಟ್ಕೊಂಡು ನಿಂತಿದ್ಯಲ್ಲ, ಕೊಡು. ಚಳಿ ಆಯ್ತದೆ, ಒಂದ್ ಗ್ಲಾಸು ಕಾಫಿ ಕುಡ್ಕೋತೀನಿ ಫಸ್ಟು. ಲೇ ಮಂಜ, ಇದೇನೋ ನಿಮ್ಮೂರಲ್ಲಿ ಅಜ್ಜಿದಿರು ವಯಸ್ಸಾಗಿರೋರು ಇವರು ನನ್ನ ಮದುವೆ ಮಾಡ್ಕೊಳಕ್ ಬಿಡ್ತಾರೋ ಇಲ್ವೋ, ಕಾಫಿ ಕೊಡಕ್ಕೆ ಹಿಂಗ ಆಡ್ತಾವ್ರಲ್ಲೋ. ಇನ್ನ ಯೂಟ್ಯೂಬ್ ರಮಕ್ಕನ್ನ ಮದುವೆ ಮಾಡಿ ನಮ್ಮ ಊರ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಏನೋ ಒಂದ್ 10 ವರ್ಷನೋ 20 ವರ್ಷನೋ ಆಯ್ತದೇನೋ ಏನೋ ಇವ್ರ ಕತೆಲಿ.
ಅಣ್ಣ, ನೀವೇನ್ ಯೋಚನೆ ಮಾಡಬೇಡಿ, ನಾನು ಇದೀನಲ್ಲ ಮಂಜ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬಿಡ್ತೀನಿ. ಮಂಜ ಮಂಜ.
ಕೊಡವ ರಮಕ್ಕ, ಯೂಟ್ಯೂಬ್ ರಮಕ್ಕ, ನಿಂಗೆ ಒಳ್ಳೆ ಗಂಡು ಸಿಕ್ಲಿ. ಫಸ್ಟು ನಂಗೆ ಒಂದ್ ಗ್ಲಾಸು ಕಾಫಿ ಕೊಟ್ಬಿಡು. ಏನ್ ಯೂಟ್ಯೂಬ್ ರಮಕ್ಕ, ಇಷ್ಟೊಂದ್ ಚೆನ್ನಾಗಿ ಕಾಫಿ ಮಾಡ್ಬಿಟ್ಟಿದ್ಯಾ? ಓ, ಬೋ ಖುಷಿ ಆಗೋಯ್ತು ನಂಗೆ ಬಿಡವ. ಲೋ ಮಂಜ, ನಾನು ಕಾಫಿ ಕುಡ್ದ್ಬಿಟ್ಟು ಹೆಂಗೈತೆ ಅಂತ ಹೇಳ್ಬೇಕಾಯ್ತು. ಇದು ಯಾಲ ಮುದ್ಕ ಬಂದು ಕುಡ್ದ್ಬಿಟ್ಟು ಚೆನ್ನಾಗೈತೆ ಅಂತ ಏನ್ಲೋ ಇದು? ಏನಪ್ಪ, ಏನು ಅನ್ಕೋಬೇಡ, ವಯಸ್ಸಾದವರು ಕುಡ್ಕೊಳ್ಳಿ ಸುಮ್ನೆರಪ್ಪ. ಥು, ನನ್ನ ಟೈಮೇ ಸರಿಲ್ಲ. ಈ ಮುದ್ಕಿ ನಂಗೆ ಗಂಟು ಬಿದ್ದವಳೆ. ಹುಡುಗಿ ಕಾಫಿ ಕೊಡ್ತೀರಾ? ಇಷ್ಟೋ ತಕ ಕುಡ್ಸವಳೆ. ಈ ಮುದ್ಕ ಬಂದು ಕಾಫಿ ಕುಡ್ಕೊಂಡ. ಅಯ್ಯೋ ಹೋಗಪ್ಪಾತ. ರಮಕ್ಕ, ಏನು ಅನ್ಕೋಬೇಡ, ಇನ್ನೊಂದ್ ಗ್ಲಾಸ್ ಕೊಟ್ಬಿಡು. ಓ, ಬೋ ಚಂದಾಗೈತ್ ಕಾಫಿ.
ಲೇ ಮಂಗಿ, ನಾವು ಒಂದೊಂದು ಗ್ಲಾಸು ಕಾಫಿ ಇಟ್ಕೊಂಡು ಕುಡ್ಕೊಳ್ಳೋಣ, ಇಲ್ಲಾಂದ್ರೆ ಇಷ್ಟೊತ್ತಕ ಗೊತ್ತಿದ್ದು ವೇಸ್ಟ್ ಆಗ್ಬಿಡ್ತದೆ. ಈ ಅಜ್ಜವನಲ್ಲ, ಈ ಅಜ್ಜ ಬೋರ್ದಲ್ಲೇ ಅಜ್ಜ ಎಲ್ಲ ಅವನೇ ಕುಡ್ಕತಾನೆ ಅನ್ಸುತ್ತೆ ಕಣೆ. ಏನವ ಯೂಟ್ಯೂಬ್ ರಮಕ್ಕ, ನಂಗೊಂದು ಗ್ಲಾಸು ಕೊಡು, ಒಂಚೂರು ತಲೆ ನೋಯ್ತದೆ. ಅಜ್ಜಿ, ಮಂಗಮ್ಮಜ್ಜಿ, ತಗೋ ನೀನು ಗ್ಲಾಸು, ಹಂಗೆ ನಿಮ್ಮ ಅಕ್ಕ ಲಿಂಗಮ್ಮಂಗೆ ಒಂದು ಗ್ಲಾಸು ಕೊಟ್ಬಿಡು. ಏ ಯೂಟ್ಯೂಬ್ ರಮಕ್ಕ, ಗಂಡು ಮುಂದೆ ಕಾಫಿ ಕುಡಿದ್ರೆ ಏನ್ ಅನ್ಕೊಂಡ್ಬಿಡ್ತಾರೆ, ನನಗೆ ಬೇಡ, ನಮ್ಮ ಅಕ್ಕಂಗೆ ಕೊಟ್ಬಿಡು.
ಅಕ್ಕ, ಯೂಟ್ಯೂಬ್ ರಮಕ್ಕ, ಅಜ್ಜಿ ಕಾಫಿ ಕುಡಿಯೋ ಮೂಡಲಿಲ್ಲ, ಕೊಟ್ಬಿಡು ಅವ್ರ ಅಕ್ಕಂಗೆ.
ಅಜ್ಜಿ ತಗೊಳಜ್ಜಿ, ನೀನೊಂದು ಗ್ಲಾಸು ಕುಡ್ಕ, ಹಂಗೆ ಪಿಂಕಿಗೂ ಒಂದು ಗ್ಲಾಸು ಕೊಟ್ಬಿಡು.
ಅಣ್ಣ, ನಿನ್ನ ಅದೃಷ್ಟ ಬಳಿಗ್ ಬಂದೈತೆ, ಬೇಗ ಇಸ್ಕೊ ಕಾಫಿನ, ತಣ್ಣಗಾಗೋಯ್ತದೆ.
ಅಯ್ಯೋ, ಈ ಮುದ್ಕ ಮುದ್ಕಿ ಎಲ್ಲ ಸೇರ್ಕೊಂಡು ನನ್ನ ಐಸಲ್ ಕುಂಡ್ರಸ್ದಂಗೆ ಕುಂಡ್ರಸ್ಬಿಟ್ಟವ್ರು ಬಿಡಪ್ಪ. ಇನ್ನೇನ್ ತಣ್ಣಗಾಗೋದು? ಇವಾಗಾದ್ರೂ ಕಾಫಿ ತಂದ್ರಲ್ಲ ಬಿಸಿ ಬಿಸಿನ.
ಬಂದಾಳು ಬಂದಾಳು YOUTUBE ರಾಮಕ್ಕ, ಬಂದಾಳು ಓಹೋಹೋ, ಬಂದಾಳು ಓಹೋಹೋ, ತಂದಾಳು ತಂದಾಳು ಕಾಫಿ ತಂದಾಳು, ಬಂದಾಳು ಬಂದಾಳು YOUTUBE ರಾಮಕ್ಕ. ಅಣ್ಣ, ಕಾಫಿ ಇಸ್ಕೊಂಡು ಕುಡಿ ಕುಡಿ, ನಿನ್ನ ಅದೃಷ್ಟ ಕುಲಾಯಿಸ್ಬಿಟ್ಟು. ನಮ್ YOUTUBE ರಾಮಕ್ಕನ ಕೈಲಿ ಕಾಫಿ ಕುಡಿಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು, ಅದೃಷ್ಟ.
ಥು, ಹೋಗಲಿ, ಏನ್ ಅದೃಷ್ಟನೋ. ಮುದ್ಕಿರು ತಾತಿರು ಎಲ್ಲ ಕಾಫಿ ಕುಡ್ಮೇಲೆ ಲಾಸ್ಟ್ ನಾನು ಕುಡಿತಾ ಇದ್ದೀನಿ. ಇದೇನೋ ಅದೃಷ್ಟನಾ? ಮೊದಲು ನನಗೆ ತಂದು ಕೊಡ್ಬೇಕಾಯ್ತು ಯೂಟ್ಯೂಬ್ ರಾಮಕ್ಕ, ಅವಾಗ ಅದೃಷ್ಟ ಅಂತಿದ್ದೆ.
ಅಣ್ಣ, ಲಾಸ್ಟ್ ಅಲ್ಲಿ ಕುಡಿದ್ರು ಲೇಟೆಸ್ಟ್ ಕುಡಿತಾ ಇದ್ಯಾ? ಕುಡಿ ಕುಡಿ ಕಾಫಿನ, ಒಂದ್ ಎರಡು ಗ್ಲಾಸ್ ಜಾಸ್ತಿನೇ ಕುಡ್ಕೋ. ಕಾಳ್ಮಂಜ ಏನ್ ಹೇಳ್ತಾವನ? ಎಮ್ಮೆ ಮುಸ್ರೆ ಕುಡ್ದಂಗೆ ಗಂಡಿಗೆ ಹೇಳ್ತಾವನೆ, ಕುಡಿ ಕುಡಿ ನೀನು ಒಂದ್ ನಾಲ್ಕು ಗ್ಲಾಸ್ ಕಾಫಿನ ಅಂತ. ಏನ್ ಬುದ್ಧಿ ಕಲ್ತವನ ಮಂಜ? ಲೇ ಪಿಂಕಿ, ಏನೇ ಗೊಣ ಗೊಣ ಅಂತ ಇದ್ಯಾ? ಜೋರಾಗಿ ಹೇಳಲೇ.
ಲೇ ಮಜಾ, ಅವಳ ಹತ್ರ ಏನೋ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಯ್ತಾ ಇದ್ಯಾ? ನಡಿ ಆ ಕಡೆ. ಒಂಚೂರು ಗಂಡೆಗವನೇ ನೋಡ್ಕೊಂಡು ಎಲ್ಲ ವಿಚಾರಿಸ್ಕೋಬೇಕು ನಾನು.
ಜೋ, ಗಂಡ ಅಂತ ವಿಚಾರಕ್ಕೆ ಮುಂಚೆನೆ ಬರ್ಬೇಕಾಯ್ತು, ಇವಾಗ ಬಂದಿದ್ಯಲ್ಲ ನೋಡು. ಈ ಮಂಗಮ್ಮ ನಾಚ್ಕೊಂಡ್ ಕೂತಾಳಲ್ಲ, ಮಂಗಮ್ಮ ಎಲ್ಲ ವಿಚಾರಿಸ್ಕೊಬಿಟ್ಟವಳೆ ಈ ಅಜ್ಜಿ.
ಲೇ ಥೂ ಮಂಜ, ಏನು ಅಂತ ಮಾತಾಡ್ತೀಯೋ? ಆ ಮಂಗಮ್ಮ ವಿಚಾರಿಸ್ಕೊಂಡು ಏನೋ ಮಾಡ್ತಾಳೆ? ಕೊಟ್ಟಿದ್ ಕಾಫಿ ಕುಡ್ದ್ಬಿಟ್ಟು ಗಂಡ್ ಮುಖ ನೋಡ್ಬಿಟ್ಟು ಮನೆಗೆ ಹೋಗೋಳು.
ಅಜೋ, ವಿಷಯ ನಿಂಗ್ ಗೊತ್ತಿಲ್ಲ. YOUTUBE ರಾಮಕ್ಕ ಮಿಸ್ ಆದ್ರೆ ನೆಕ್ಸ್ಟ್ ಲೈನ್ ಅಲ್ಲಿ ನಿಂತ್ಕೊಳ್ಳೋದೇ ಮಂಗಮ್ಮಜ್ಜಿ.
ಲೇ ಮಂಜ, ಇದೇನೋ ಮಂಗಮ್ಮ ಅವಾಗಿಂದ ಬಾಯಿ ಬಿಟ್ಕೊಂಡು ಹಂಗೆ ಕೂತವಳೆ. ಏನೋ ಯಾವತ್ತು ಮನುಷ್ಯ ಮಕ್ಕ ನೋಡ್ದಿದ್ದಂಗೆ ನೋಡ್ಕೊಂಡು ಕೂತವಳೆಲ್ಲೋ, ಏನೋ ಸಮಾಚಾರ ಇದು?
ಗೂಬೆ ಮಂಜ, ಕಳ್ಮಂಜ, ಆ ಅಜ್ಜಿ ಚೆನ್ನಾಗಿರೋಳಲ್ಲ, ಹಾಳು ಮಾಡಿಕೋನೆ. ಏನೋ ಇಲ್ದೇ ಇರೋದ್ನಲ್ಲ ಅವ್ಳ ತಲೆಗೆ ತುಂಬಿಟ್ಟು ಆ ಬಂದಿರೋ ಗಂಡನೆ ನೋಡ್ಕೊಂಡು ಕೂರ್ಸವನೆ. ಇವನವನಲ್ಲ ಮಂಜ, ಇವನ ಒದ್ದು ಓಡಿಸ್ಬೇಕು ಇಲ್ಲಿಂದ. ಏ ಪಿಂಕಿ, ಏನೇ ಎಮ್ಮೆ ಕಣ್ಣೋಳೆ, ನನ್ ಬಗ್ಗೆ ಏನೋ ಹೊಗಳ್ತಾ ಇದ್ಯಾ?
ಥೂ ಮಂಜ, ಅದ್ಬಿಟ್ಟು ಹೇಳು, ಆ ಯಮ್ಮ ಯಾಕೆ ಬಾಯಿ ಬಿಟ್ಕೊಂಡು ಕೂತವಳೆ ಅವ್ನ ಗಂಡನ್ನೇ ನೋಡ್ಕೊಂಡು?
ಅಜೋ, ಇಲ್ಲೇ ಒಂದ್ ಅವರ್ ಕುತ್ಕೋ, ನಿನ್ಗೆ ಎಲ್ಲ ವಿಷಯ ಗೊತ್ತಾಯ್ತದೆ, ನಾನೇನ್ ಹೇಳೋದೇ ಬೇಡ. ಅಜೋ, ಹೋಗಿ ಮಂಗಮ್ಮನ್ ಮುಂದೆ ಕುತ್ಕೊಬಿಟ್ಟಿಯಾ? ಈ ಕಡೆ ಆ ಕಡೆನಾ ಒಂದ್ ಕಡೆ ಚೇರ್ ಹಾಕೊಂಡ್ ಕುತ್ಕೋ. YOUTUBE ರಬಕ್ಕ, ಗಂಡನ್ನ ಚೆನ್ನಾಗಿ ನೋಡ್ಕೋ, ನೋಡ್ಕೋ ಸರಿಯಾಗಿ. ನಾನು ಹೇಳಿದ್ದು ಎಲ್ಲ ಕರೆಕ್ಟ್ ಆಗಿ ಐತೆ ತಾನೇ? ಗೂಬೆ ಕಣ್ಣೋನೆ ಮಂಜ, ಹುಡುಗ ಹೆಂಗೆಂಗೋ ವಕ್ರ ವಕ್ರ ಅಂತ ಅವನೆ ಅಂತ ಹೇಳ್ಬಿಟ್ಟು YOUTUBE ರಾಮಕ್ಕನ್ ತಲೆ ಕೆಡಿಸ್ಬಿಟ್ಯಾ. ನೋಡಿದ್ರೆ ಹುಡುಗ ಎಷ್ಟು ಚೆನ್ನಾಗವನೆ. ಲೇ.
ಏ ಇವ್ರಮ್ಮಕ್ಕ, ಸ್ವೀಟು ಖಾರ ತರ್ಲಾ ಬೇಡ್ವಾ?
ಅಮ್ಮ, ತಗಬರಮ್ಮ ತಟ್ಟೆಗೆ ಹಾಕೊಂಡು.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕಾಫಿ, ಖಾರ, ಸ್ವೀಟು ಇದೆಲ್ಲ ಕೊಡೋಷ್ಟಕ್ಕೆ ಒಂದ್ 2 ವರ್ಷ ಆಯ್ತದೆ. ಈ ಮಂಗಮ್ಮ ನನ್ನೇ ನೋಡ್ಕೊಂಡು ಕೂತೈತೆ ಈ ಅಜ್ಜಿ. ಹಿಂಗೆ ಕುತ್ಕೊಳ್ಳಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರೆ Please SUBSCRIBE ಮಾಡ್ಕೊಡ್ರಪ್ಪ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡ್ರಪ್ಪ. ಬರ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.